ಮತ್ತೊಮ್ಮೆ ಈ ಬೃಹತ್ ಹೋರಾಟದ ಪ್ರತಿಭಟನಾ ಸಮಾವೇಶಕ್ಕೆ ತುಂಬು ಹೃದಯದ ಸ್ವಾಗತವನ್ನ ತಮ್ಮೆಲ್ಲರಿಗೂ ಕೋರಲು ಬಯಸ್ತಾ ಇದ್ದೇನೆ. ಯಾರ ಹೆಸರು ಹೇಳಿ ನಾ ಸ್ವಾಗತಿಸಲಿ, ಯಾವ ಶ್ರೀಗಳ ಹೆಸರು ಹೇಳಿ ನಾನು ಸ್ವಾಗತಿಸಲಿ, ಯಾವ ಧರ್ಮ ಗುರುಗಳ ಹೆಸರು ಹೇಳಿ ನಾನು ಸ್ವಾಗತಿಸಲಿ, ಬಂದಿರುವ ಎಲ್ಲ ರನ್ನ ಸ್ವಾಗತಿಸುತ್ತಾ ಕುಳಿತರೆ ಬಹುಶಃ ಇಡೀ ದಿನ ಸ್ವಾಗತಿಸೋದೇ ಆಗ್ತದೆ ಅಂತ ಅನಿಸ್ತಾ ಇದೆ. ಅದಕ್ಕಾಸ್ ಅದಕ್ಕಾಗಿ ನಾನು ಅವರಿವರೆನ್ನದೆ ಎಲ್ಲರನ್ನು, ಎಲ್ಲ ಪಕ್ಷದವರನ್ನು, ಎಲ್ಲ ಪಂಗಡದವರನ್ನು, ಎಲ್ಲ ಧರ್ಮದವರನ್ನು, ಎಲ್ಲ ಸಂಘಟನೆಗಳನ್ನು, ಎಲ್ಲ ಹೋರಾಟಗಾರರನ್ನು, ಎಲ್ಲ ಚಿಂತಕರನ್ನು, ಎಲ್ಲ ಸಾಹಿತಿಗಳನ್ನು, ಅದೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಹೋರಾಟಕ್ಕೆ ಬಹುದೊಡ್ಡ ಶಕ್ತಿಯಾಗಿರುವ ನಿಮ್ಮನ್ನು ಒಂದೇ ಲೈನ್ನಲ್ಲಿ ಎಲ್ಲರಿಗೂ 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 ನಾನು ಸ್ವಾಗತವನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಕೊಪ್ಪಳ ಹೆಸರಿನಲ್ಲೇ ದೊಡ್ಡ ಸಪ್ಪಳ ಇದೆ. ಕೊಪ್ಪಳ ಹೆಸರಿನಲ್ಲೇ ದೊಡ್ಡ ಸಪ್ಪಳ. ಕೊಪ್ಪಳ ಯಾವ ಯಾವ ಸಪ್ಪಳ ಮಾಡಿದೆಯೋ ದಿಲ್ಲಿ ಸಂಸತ್ ಕೂಡ ನಡುಗಿದ ಉದಾಹರಣೆಗಳು ತಮ್ಮೆದುರಿಗೆ ಹೇಳಲಿಕ್ಕೆ ಬಯಸ್ತೀನಿ. ನಿಮಗೆ ಅಚ್ಚರಿ ಆಗ್ಬೋದು, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಈ ಭಾಗಕ್ಕೆ ವಿಶೇಷ ಸ್ಥಾನಮಾನ ಸಿಗಬೇಕು ಅಂತ ಹೋರಾಟ ನಡೆದಿತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಯಾವಾಗ ಅದಕ್ಕೆ ಕೊಪ್ಪಳ ಎತ್ ನಿಂತ್ಕಂತೋ ದಿಲ್ಲಿಯ ಸಂಸತ್ತು ಕೂಡ ನಡಗಿತ್ತು, ಅದು ಕೂಡ ಜಾರಿ ಆಯಿತು. ಇಡೀ ದೇಶದ ಒಂದೇ ಒಂದು ರಾಜಕೀಯ ಪಕ್ಷ ಸೊಲ್ಲೆತ್ತದೆ ಏನಾದ್ರೂ ಅನುಷ್ಠಾನ ಆಗಿದ್ರೆ ಅದು ತ್ರೀ ಸೆವೆಂಟಿ ಒನ್ ಜೆ ಅನ್ನೋದನ್ನ, ಅದು ಕೊಪ್ಪಳ ನಾಡಿನ ಶಕ್ತಿಯಿಂದ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಬಂದಿರೋದು ಯಾವುದು? ಎಂ ಎಸ್ ಪಿ ಎಲ್ ಜೊತೆಗೆ ಬಿ ಎಸ್ ಪಿ ಎಲ್. ನಾವು ಅವರ ಕಾರ್ಖಾನೆ ಸ್ಥಾಪಿಸುವುದಕ್ಕೆ ಎಳ್ಳಷ್ಟು ವಿರೋಧ ಇಲ್ಲ. ಅವರ ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ ತಕರಾರು ಕೂಡ ಇಲ್ಲ. ನಮ್ಮದು ಬಹಳ ಸ್ಪಷ್ಟವಾಗಿದೆ. ನಮ್ಮ ನೆಲದಲ್ಲಿ ನಾವು ನ್ಯಾಯಯುತವಾಗಿ ಬದುಕೋದಕ್ಕೆ ಬಿಟ್ಟು ನೀವೆಲ್ಲಾದ್ರೂ ಮಾಡ್ಕೊಳ್ಳಿ, ನಮಗೇನು ತಕರಾರಿಲ್ಲ, ನಮ್ದೇನು ತಕರಾರಿಲ್ಲ. ನಾವು ಉಸಿರಾಟವನ್ನ ಚೆನ್ನಾಗಿ ಆಡಿ ನೆಮ್ಮದಿಯ ಬದುಕು ಸಾಗಿಸೋದಕ್ಕೆ ಅವಕಾಶ ಕೊಡಿ. ಅದು ನಮ್ಮ ಹಕ್ಕು, ಈ ನೆಲದ ಹಕ್ಕು, ಈ ನಾಡಿನ ಹಕ್ಕು, ಈ ಜಲದ ಹಕ್ಕು, ಈ ಗಾಳಿಯ ಹಕ್ಕು, ಈ ಬೆಳಕಿನ ಹಕ್ಕು. ಈ ಹಕ್ಕಿಗೆ ಧಕ್ಕೆ ತಂದ್ರೆ ಹಿಂಗಾಗತ್ತೆ ನೋಡಿ. ಈ ಹಕ್ಕಿಗೆ ಧಕ್ಕೆ ತಂದ್ರೆ ಈ ಶಕ್ತಿ ಎದ್ದು ನಿಲ್ಲುತ್ತೆ, ಎದುರಿಗಿರುವ ಯಾವ ಶಕ್ತಿಯು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಆ ಪಕ್ಷ ಈ ಪಕ್ಷ ಇಲ್ಲ, ಎಲ್ಲರೂ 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 ಕೂಡ ನಮ್ ಜೊತೆ ಕೈ ಜೋಡಿಸಿದ್ದಾರೆ. ನಮ್ಮದು ಬಹಳ ಸ್ಪಷ್ಟವಾಗಿದೆ, ನಾವು ಯಾರ ವಿರುದ್ಧವೂ ಅಲ್ಲ, ನಾವು ನಮಗಾಗಿಯೇ ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ಬದುಕಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ದಾರಿಗೆ ಅಡ್ಡ ಬರಬೇಡಿ ಪ್ಲೀಸ್. ಅವ್ರು ಯಾರಾದ್ರೂ ಇರ್ಲಿ, ನೀವು ಅಡ್ಡ ಬರುವಂತ ಕೆಲಸವನ್ನ ಮಾಡಬೇಡಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಈ ಹೋರಾಟಕ್ಕೆ ಸ್ವರೂಪ ಈ ಎಲ್ಲ ಶಕ್ತಿಯನ್ನ ಧಾರೆ ಎರೆದು ನೀವೇನ್ ನಿಂತ್ಕೊಂಡಿದ್ದೀರಲ್ಲ, ನಿಮ್ಮ ಶಕ್ತಿಯ ಎದುರಿಗೆ, ಈ ಜನಶಕ್ತಿಯ ಎದುರಿಗೆ ಹೋರಾಟದ ಯಶಸ್ಸು, ನಮ್ಮ ಉದ್ದೇಶ ಖಂಡಿತವಾಗ್ಲೂ ಈಡೇರುತ್ತೆ ಅನ್ನೋದನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನಗೆ ಬಹಳಷ್ಟು ನೋವಾಗ್ತಾ ಇದೆ. ಇವತ್ತು ಇಡ್ಲಿ ಮಾಡೋರು, ದೋಸೆ ಮಾರೋರು, ಪಾನ್ ಕಟ್ಟೋರು, ಅವರೆಲ್ಲರೂ ಕೂಡ, ವಿಶೇಷವಾಗಿ ಆಟೋ ಓಡಿಸೋರು. ನಿಮಗೆ ಒಂದು ಘಟನೆಯನ್ನ ಹೇಳ್ತೀನಿ. ನಾವು ಪೂರ್ವಭಾವಿ ಸಭೆಯನ್ನ ಮುಗಿಸಿ ಪಾದಯಾತ್ರೆ ಬರ್ಬೇಕಾದ್ರೆ ಒಂದು ಆಟೋದಲ್ಲಿ ಕೂಡ್ತಾರೆ ನಮ್ಮ ಸ್ನೇಹಿತರು. ಕೂತು ನಾವಿದ್ದ ಸ್ಥಳಕ್ಕೆ ತಲುಪಿದ ಮೇಲೆ ಆಟೋಕ್ಕೆ ದುಡ್ಡು ಕೊಡಕ್ ಹೋಗ್ತಾರೆ. ಅವ್ರು ಹೇಳ್ತಾರೆ, ದಯಮಾಡಿ ಬೇಡಿ ಸರ್, ನೀವು ನಮ್ ಜೀವ ಉಳಿಸೋದಕ್ಕೆ, ನಮ್ಮ ಬದುಕು ಕಟ್ಕೊಡೋದಕ್ಕೆ ನೀವು ಹೋರಾಡ್ತಾ ಇದ್ದೀರಾ, ನೀವು ಕೊಡೋ ದುಡ್ಡು ನಮಗ್ ಬೇಡ ಅಂತ. ಇದಕ್ಕಿಂತ ಬೆಂಬಲ ಬೇಕಾ? ಇದಕ್ಕಿಂತ ಶಕ್ತಿ ಬೇಕಾ? ಅಷ್ಟೇ ಏಕೆ, ಹೀಗೆ ಹೋರಾಡುವಂತಹ ಶಕ್ತಿಗೆ ಶಕ್ತಿಯನ್ನು ಕೊಡುವಂತಹ, ಧಾರೆ ಎರೆಯುವಂತ ಸಾಲು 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 ಮನಸ್ಸುಗಳಿವೆ. ನಾವು ಈ ಹೋರಾಟ ಹಮ್ಮಿಕೊಳ್ತಾ ಇದ್ದಂತೆ ಎಲ್ಲ ಸಾಹಿತಿಗಳು ತಮ್ಮ ಶಕ್ತಿಯನ್ನ, ತಮ್ಮ ಸಾಹಿತ್ಯದ ಶಕ್ತಿಯನ್ನ ಧಾರೆ ಎಳೆದು ಎಷ್ಟು ಅಂದದ ಕವನವನ್ನ, ಎಷ್ಟು ಚಂದದ ಕವನವನ್ನ, ಎಷ್ಟು ಆಕ್ರೋಶದ ಕವನವನ್ನ ಸಾಹಿತ್ಯದ ಮೂಲಕ ರಚನೆ ಮಾಡಿದ್ದಾರೆ. ಅದು ಒಂದು ಹೊತ್ತಿಯಾಗಿ ರೂಪವಾಗುವಷ್ಟು ಕವನಗಳು ಸಿದ್ಧವಾಗಿವೆ. ಏ ಉಕ್ಕು ನಿಂದ ನಮ್ಮ ನೆಲ ತುಕ್ಕು ಹಿಡಿಯುವುದು ಬೇಡ ಅನ್ನುವಂತ ಸದಾಶಯವನ್ನ, ಕಳಕಳಿಯನ್ನ ವ್ಯಕ್ತಪಡಿಸಿದ್ದಾರೆ. ಆ ಎಲ್ಲ ಚಿಂತನದ ಮನಸ್ಸುಗಳಿಗೆ ನನ್ನ ನಮನಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇನ್ನ ನಂದು ಕಳಕಳಿಯ ವಿನಂತಿ, ಇದು ಕೊಪ್ಪಳ ಉಳಿವಿನ ಪ್ರಶ್ನೆ. ಇಲ್ಲಿ ಜಾತಿ, ಧರ್ಮ, ಮತ, ಪಂಥ ಯಾವುದು ಬೇಡ, ಯಾವುದು ಯಾವುದು ಬೇಡ. ಅದರ ಆಚೆ ಮನುಷ್ಯ ಕುಲದ ಒಳಿತಿಗಾಗಿ, ನಮ್ಮ ಮುಂದಿನ ಪೀಳಿಗೆಯ ಏಳಿಗೆಗಾಗಿ, ನನ್ನ ಮಕ್ಕಳು, ನಮ್ಮ ಮಕ್ಕಳು, ಮರಿಮೊಮ್ಮಕ್ಕಳು ನ್ಯಾಯಯುತ ಬದುಕನ್ನ ಸಾಗಿಸುವುದಕ್ಕಾಗಿ ನಾವೆಲ್ಲರೂ ಒಗ್ಗೂಡಿ ಹೋರಾಟ ಮಾಡೋಣ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವ ವ್ಯಕ್ತಿಯ ವಿರುದ್ಧವೂ ನಮ್ದಲ್ಲ, ಯಾವ ಶಕ್ತಿಯ ವಿರುದ್ಧವೂ ಅಲ್ಲ, ಯಾವ ರಾಜಕೀಯ ಪಕ್ಷದ ವಿರುದ್ಧವೂ ಅಲ್ಲ, ಯಾವ ಸರ್ಕಾರದ ವಿರುದ್ಧವೂ ಅಲ್ಲ. ನಾವು ಬಹಳ ಸ್ಪಷ್ಟವಾಗಿದ್ದೇವೆ. ಬಂದಿರುವ ಕಾರ್ಖಾನೆ ಇಲ್ಲಿಂದ ತೊಲಗಬೇಕು, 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 ತೊಲಗೇ ತೊಲಗುತ್ತದೆ ಅನ್ನೋದನ್ನ ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಇಂಥದ್ದೊಂದು ಹೋರಾಟಕ್ಕೆ ಯಾರು ನೇತೃತ್ವವನ್ನ ವಹಿಸ್ಕೊಳ್ಬೇಕು ಅಂತ ಯೋಚನೆ ಬಂದಾಗ ನಾವು ಎಲ್ಲ ಧರ್ಮಗುರುಗಳನ್ನ ಭೇಟಿಯಾದಾಗ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಯಾಗಿ, ಯೂಸುಫಿಯಾ ಮಸೀದಿಯ ಮಹಾನ್ ಗುರುಗಳ ಆದಿಯಾಗಿ, ಮುಸ್ಲಿಂ ಗುರುಗಳ ಆದಿಯಾಗಿ, ಕ್ರಿಶ್ಚಿಯನ್ ಗುರುಗಳ ಆದಿಯಾಗಿ ಅವರೆಲ್ಲರೂ ಕೂಡ ಹೇಳಿದ್ದು ಒಂದೇ, ಇಲ್ಲಿ ನೇತೃತ್ವ ಬೇಡ, ಬಂದಿರುವವರ ಎಲ್ಲರ ನೇತೃತ್ವದಲ್ಲಿ ಹೋರಾಟ ಮಾಡುವಂತ ಬಹಳ ಸ್ಪಷ್ಟವಾದ ಸಂದೇಶವನ್ನ ಕೊಟ್ಟಿದ್ದಾರೆ. ಬಹಳ ಸ್ಪಷ್ಟವಾದ ಸಂದೇಶ. ಇನ್ನೂ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು ಅವರು ಕೂಡ ಹೇಳಿದ್ರು, ನಮ್ಮ ಪಕ್ಷದ ನೇತೃತ್ವ ಅಂತ ಅಲ್ಲ, ನಿಮ್ಮ ನೇತೃತ್ವದಲ್ಲಿ, ನಿಮ್ಮ ಸಂಘಟನೆಯ ನೇತೃತ್ವದಲ್ಲಿ, ಕೊಪ್ಪಳ ಜಿಲ್ಲೆಯ ಜನತೆಯ ನೇತೃತ್ವದಲ್ಲಿ ಹೋರಾಡ್ಲಿಕ್ಕೆ ಅವರೆಲ್ಲ ತಮ್ಮ ಪದತ್ಯಾಗವನ್ನ ಮಾಡಿ, ತಮ್ಮ ಪದತ್ಯಾಗವನ್ನ ಅಂದ್ರೆ ತಮ್ಮ ಎಲ್ಲ ಹುದ್ದೆಗಳನ್ನ ತ್ಯಜಿಸಿ ಕೊಪ್ಪಳ ನಾಗರಿಕರಾಗಿ ಹೋರಾಟಕ್ಕೆ ಮಾಡೋದಕ್ಕೆ ಬಂದಿದ್ದಾರೆ. ಆ ಎಲ್ಲ ಮನಸ್ಸುಗಳಿಗೆ, ಆ ಎಲ್ಲ ನಾಯಕರುಗಳಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನ ಈ ಹೋರಾಟದ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾದ್ರೆ ರಾತ್ರಿ ಹನ್ನೊಂದು ಗಂಟೆಗೆ ಹಾಗೆ ಮಾಡ್ಕೋಬೇಕಾದಾಗ ರಾತ್ರಿ ಹನ್ನೊಂದು ಗಂಟೆಗೆ ಕರೆ ಬರ್ತದೆ, ಊಟದ ಸಿ- ತಯಾರಿ ಪ್ರಾರಂಭ ಆಗಿದೆ, ಪ್ರಸಾದ ಕೊಡ್ಬೇಕು ಅಂತ ಹೇಳಿ. ಬೆಳಗ್ಗೆ ಉಪಹಾರದ ಸಿದ್ಧತೆಯೂ ಕೂಡ ಆಗಿದೆ. ಆ ಎಷ್ಟು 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 ಮನಸ್ಸುಗಳು, ಎಷ್ಟು ಕೈಗಳು ಇದರಿಂದ ಕೆಲಸ ಮಾಡಿದವೆ, ಅವರೆಲ್ಲರ ಹೆಸರನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರಿಗೂ ಕೂಡ ನಾನು ಈ ಸಮಿತಿಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ಈ ಹೋರಾಟಕ್ಕೆ, ಈ ಹೋರಾಟದ ಒಂದು ಹೆಜ್ಜೆಗೆ ತಾವೇನು ಶಕ್ತಿಯುತವನ್ನ ತುಂಬಲಿಕ್ಕೆ ಬಂದಿದ್ದೀರಿ, ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸಿ ನನ್ನ ಸ್ವಾಗತ ಭಾಷಣವನ್ನ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನ ಪೂರ್ಣಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.
ಏ ಕೂಟ್ ಆಮೇಲೆ ಮಾತಾಡ್ತೀನಿ. ಒಂದು ಅಲ್ಲಿ ಅಲ್ಲಿ ಎಲ್ಲ ಏನೇನಿದೆ, ಹಳ್ಳಿಗಳಲ್ಲಿ ಫ್ಯಾಕ್ಟ್ರಿಗಳು ಏನೇನು, ಹಳ್ಳಿಯ ಜನರ ಸ್ಥಿತಿಗತಿ ಹೆಂಗಿದೆ, ನಿಮಗೊಂದು ಸಣ್ಣ ವಿಡಿಯೋ ಮಾಡ್ಯಾರ, ಆ ವಿಡಿಯೋ ನೋಡ್ರಿ ಎಲ್ಲರೂ ಒಂದು. ಆಮೇಲೆ ಎಲ್ಲ ಜನಪ್ರತಿನಿಧಿಗಳಲ್ಲಿ ಎಲ್ಲರೂ ಭಾಳ ಸಮಯ ಜನ ಊಟ ಮಾಡ್ಲಿಕ್ಕೆ ಅದು ಹೋಗೋದಿರ್ತದೆ. ಮೂರ್ ಮೂರ್ ನಿಮಿಷ, ನಾಲ್ಕು ನಾಲ್ಕು ನಿಮಿಷ, ಎಲ್ಲರಿಗೆ ಮಾತಾಡಕ್ಕಾಗಲ್ಲ. ಮುಖ್ಯವಾಗಿ ಯಾರ್ಯಾರು ಸಮಯ ಎಷ್ಟೆಷ್ಟು ಸಿಗ್ತೈತೆ ಅಲ್ಲಿ ಮಾತಾಡ್ರಿ. ದಯವಿಟ್ಟು ಯಾವುದೇ ಸರ್ಕಾರ, ವ್ಯಕ್ತಿ ಯಾರು ಬೈಬಾರ್ದು. ನಾ ಎಲ್ಲ ಆಮೇಲೆ ಬೈತೀನಿ ಹೊಸರಿಗೆ, ನೀವ್ಯಾರು ಬೈಬೇಡ್ರಿ.